ಅಲ್ಲೇ ಕಾಣಿಸೋದಿಲ್ಲ ನೀ. ಮುಂದೆ ಹೋಗಿ ಇನ್ನೊಟ್ಟು ಆತತ, ಕೈ ಕೊಡಬೇಡ. ಇನ್ನೊಟ್ಟು ಹೋಗ ಆತತ ಯಾಕ? ಏ ಆತತ ಹೋಗಲ್ಲೇ.
ಹಿಡಿ ಮೈಕ್ ಹಿಡಿ, ಹೆಂಗದ್ರಿ ಅಂತ ಕೇಳ. ಮುಂದೋಗ, ಇನ್ನ ಮುಂದೋಗ.
ಇನ್ನೊಟ್ಟು ಮುಂದೆ ಹೋಗು, ಬಡ ಬಡ ಹೋಗು, ಅವಸರ ಮಾಡಿ ಇನ್ನೊಟ್ಟು ಹೋಗು. ಸಾಕನ?
ಎಲ್ಲಿ ಮುಂದೆ ಹೋಗನ್ರಿ? ಏನ್ ಇಲ್ಲಿ ಇಲ್ಲಿ ಟ್ಯಾಗ್ ಐತಿ ಗೊತ್ತೈತಿ.
ತೆಗ್ಗೈತ ಅಲ್ಲೇ. ಬೀಳಲ್ಲ.
ಇಲ್ಲಿ ಕ್ಯಾಮ್ರಾ ಹಿಡಿದು ನಿಂತಾರ ಇಲ್ಲಿ. ಎಲ್ಲರೂ ಹೆಂಗದಿರಿ ಅಣ್ಣ? ಏಣ ಆರಾಮದಿರಿ?
ಏ RCB ಎರಡನೇ ಮ್ಯಾಚ್ ಇನ್ನು ಅಲ್ಲೇ ಇವತ್ತ.
ಅಣ್ಣ, ಇವತ್ತ ನಮ್ಮ RCB cup ಗೆದ್ದೈತಿ. ಅವನು ವಿರಾಟ್ ಕೊಹ್ಲಿ ಹೆಂಗ್ ಹೊಡೆದ ನಂದು ಸಿಕ್ಸ್.
ಶಂಕ್ರೆ.
ಅಣ್ಣ.
ಮ್ಯಾಚ್ ಯಾವಾಗ ಗೆಲ್ತಾರ ಅವತ್ತು ಕಪ್ ಗೆದ್ದಂಗ ನಾವು.
ಹಾ.
ಒರಿಜಿನಲ್ ಬೇಕಾಗಿಲ್ಲ ನಮಗ.
ಹಾ.
ಒಟ್ಟು ಇಷ್ಟು ದಿನ ಮ್ಯಾಚ್ ಗೆದ್ದಿದ್ದು ವೇಸ್ಟ್. ಅದೇ ಗೆಲ್ತಾರ ಇಲ್ಲ ಗೊತ್ತಿಲ್ಲ ಮುಂದ. ಇವತ್ತು ಮೇನ್ ಇತ್ತು ನಮಗ.
ಇವತ್ತ ನಾನು ನಮ್ಮದು ಅದು ಬಾರಿ ಐತಿ ಇವತ್ತ.
ಇವತ್ತು ಒಂಥರ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ತೆಗಿತಿ ಇವತ್ತು.
ಹಾ.
ಹಾ, ಮಾತಾಡ್ಸಲ್ಲೇ ಪಾಪ, ಬಾಳ್ ಮಂದಿ ಬಂದಾರ ತಾಯಂದ್ರೆ ಮಾತಾಡ್ಸ.
ಇವತ್ತ ಕಪ್ ಗೆದ್ದೈತಕ್ಕಿ ಸೊರಗಲಿ ನೋಡಿ ನಾ.
ಹಾ, ಕಪ್ ಗೆದ್ದೈತಿ, ಒಂದ್ ಪಪ್ಪಿ ಕೊಡು.
ಏನಂದೆ?
ಕಪ್ ಗೆದ್ದೈತಿ, ಒಂದು ಪಪ್ಪಿ ಕೊಡು ಅಂದೆ.
ಏ, ಈಗ ಬಂದ್ಲು ನೋಡ, ಆನಿ ಬಂದಂಗ ಬರ್ತಾಳಪ್ಪ.
ಏ ಶಂಕ್ರೆ.
ಅಲ್ಲೇ ನಿಂದ್ರಿ, ಮುಂದ್ ಬರ್ಬೇಡ.
ಲೇ ಲೇ ಶಂಕ್ರೆ.
ಮುಂದ್ ಬೀಳ್ತೈತಿದು.
ಲೇ ಇತ್ತಪ್ಪ.
ನನ್ನ ಸಂಬಂಧ ಹಾಕ್ಯಾರ ಹಿಂಗ ಮುಂದ್ ಬರಾಕ.
ಹಾ.
ಹಾ.
ನೀ ಅದಕ್ಕ ಏ ಏ ಶ್ಶ್. ನೀ ಅದಕ್ಕ ಕುಂದ್ರ ಹೋಗಿ, ಇನ್ನೂ ಮುಗುದಿಲ್ಲ. ಬಂದಾನೆ ಅವ ಮಗ್ಲ. ಏ ಮಾತಾಡ್ಸ್ಲಿ ಶಂಕ್ರೆ, ನಿನ್ನಿಂದ ಇವತ್ತು ಸ್ಟೇಜ್.
ಗ ನೋಡ, ನಿನಗ ಇಲ್ಲೇ ಲಾಸ್ಟ್, ಇಲ್ಲಿ ಮುಂದ್ ಬಂದ್ರ ಅದು.
ಮುಂದೆ ಬಂದ್ರ ಗಂಡಾಣಿ ಕುಂತೈತೆ ಅಂತ ಹೇಳಲ್ಲಿ.
ಹಾ, ನಮ್ಮ ಮುತ್ಯ ಕೂತಾನಿಲ್ಲಿ ಹಿಡಿದು ಬಾವು ಕಾಣಿಸ್ತಾನ.
ಹಾ, ಗಂಡಾಣಿ.
ಲೈ ಪಿತರ್ ಬಿಲ್ಲಿ ಮಗನ, ಇರೋದ ಇಷ್ಟ ಅದಿದಿ. ನಾ ಬರೇ ದುಗ್ಸೋದಲ್ಲ, ಬರೀ ಊದಿದ್ರ ಸತ್ತೋಕಿ ಮಗನ.
ಆ.
ಆದ್ರೂ ನಾ ಸುಮ್ಮದೀನಿ. ನಮ್ಮ ತಂಡದ ಬಾಯಿಗಳದಾರ ಅಂತ ಸುಮ್ಮದಿ, ಈ ಅಡಿಗಳದಾರ ಅಂತ ಸುಮ್ಮದೀನಿ. ನೀನು ಊದದ್ ಭಾಳತ್ತಲ್ಲ.
ಗ ನಮ್ಮ ಮುತ್ಯ ಇಲ್ಲೇ ಎಲ್ರ ಕ್ಯಾನಲ್ ಬಾಜು ಗೀಜು ಒಯ್ದು ಬೌಂಕೆ ಒಂದ್ಸತಿ ಮುತ್ಯ ಕೇಳಲ್ಲಿ. ನಮ್ಮ ಪಾಂಡು ಮುತ್ಯ ಅದಾನ ಮೊದ್ಲೇ ಯಾರು?
ಅಲ್ಲ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. ನಾವು ಗುಂಡ್ಕಲ್ಲಿದ್ದಾರ ನೋಡಿ ಹೆದರ್ತೀವನ್ನ.
ಹ್ಮ್.
ನಾನು
ನೀ ಏನಾರ ಜಾಸ್ತಿ ಮಾತಾಡಿದ್ರ ನಮ್ಮ ಮಮ್ಮಿ ನಿನ್ನ ಹಿಡಿದು ಬಾಂಕ್ ಅನ್ಸ್ತಾಳ ನೋಡು ಮತ್ತ.
ಹ್ಮ್. ಏ, ನನ್ ಹಿಡಿಬೇಡ್ರಿ, ನಮ್ಮ ಅಪ್ಪ ಹಿಡ್ರಿ.
ಯಾರ ನಿನ್ ಕೈಲಿ ಆಗುದಿಲ್ಲ.
ಏ, ಮತ್ ನನಗೆ ಏನ್ರ ಮಾಡಿದ್ರ ನಾ ಏನ್ ಮಾಡ್ಲಿ?
ಏನ್ ಮಾಡ್ತಾಳ ಅಂತ ನಮ್ಮ ಮಮ್ಮಿ?
ಇನ್ನ ನೀವ ಇವ್ರು ಬ್ಯಾಡ ನನಗ.
ಯಾಕ?
ಈಕಿಂತ ನಾ ಏನ್ ಮಾಡ್ಲಿ?
ಹಾ, ನನ್ನ ಮಗಳ ಬೇಕನ್ನಿ.
ನಮ್ಮ ಮಮ್ಮಿ ನೋಡಿ ಹೆಂಗೈತಿ, ನಂಗ ಹಾಳ್ ನೋಡಂಗ ಹಾಳು.
ನಿಮ್ಮ ಮಮ್ಮಿ ನಮ್ಮ ಅಪ್ಪನ್ ಕೂಡ ಕಟ್ ಕಳಸು. ನೀ ನಮ್ಮ ಏ ಅಣ್ಣ, ಬಾಯಿಲಿ ಬಾರು ಅಣ್ಣ, ನೀ ಬಾರು ಅಣ್ಣ.
ಆತ ಪಪ್ಪನ.
ಈಕೆ ಈಕೆ ಒಯ್ನಿ, ಈಕೆ ನಾ ಒಯ್ತೀನಿ.
ಏ ಎಲ್ಲಿಗೆ?
ಏ ನೀನ್ ನಾವು ನಿನ್ನಾಟ್ ನಾ ಬರ್ಗೆಟ್ಟಿಲ್ಲ ಅಲ್ಲೇ ಇನ್ನು.
ಅಲ್ಲ, ಇನ್ನ ಇವಾಗ ಹಿಂಗ್ ಮಾತಾಡತಿ, ಇನ್ನು ಮುಂದ್ ವಯಸ್ಸಿಗೆ ಬಂದ್ಮ್ಯಾಗ ಹೆಂಗ ನಿನ್ ಗತಿ?
ವಯಸ್ಸಿ ಬಂದಾಗ ಯಾರೂ ತಡಿದಿಲ್ಲ ಅವಂಗ.
ಅದೇ ಅದೇ ನೋಡಿದ್ರೆ ಗೊತ್ತಾಗತ್ತೆ, ಹೌದಿಲ್ರಿ ಕಾಕ? ಅಯ್ಯ ಇಲ್ಲ ಮಾವ, ಅದು ಬಿಡ್ರಿ, ಕೈ ನೈತದೆ ನನಗ ನೋಡಿ ನೋಡಿ ಸಾಕಾತ.
ಮಾವ
ಈ ಕಡೆ ಕೆಳಗಿಡ್ರಿ, ಕೊಡಿ, ನಾ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಅದನ್ನ ಪಟಕ ತೆಳಗಿಡಕಕ್ಕ ಆಕಿನ ಬಗಲಾಗ ಇಟ್ಕೊಂಡ್ಬಿಟ್ಟು ನಡಿತೈತಿ.
ಇಲ್ಲ ಇಲ್ಲ, ಹಂಗ್ ಮಾಡಂಗಿಲ್ಲ. ನಮ್ಮ ಅತ್ತಿ ಬಂದಾಳ,
ಅಕ್ಕನ ಬೇಕು, ಅತ್ತೆ ಅಕ್ಕ ಅಕ್ಕಳ.
ಹಂಗ ನಾನು ಅತ್ತೆ ಅಂತೀನಿ. ನಾನು ಪರ್ಸ್ ಇಡಬೇಡ, ಇಲ್ಲಿ ಕೊಡು, ಪರ್ಸ್ ಹಿಡ್ಕೋತೀನಿ ನಾನು.
ಮಾವ ಅಂದ್ರ ಮಾವ ನೇತ್ ನಿನಗ ಅಕ್ಕ ಅಕ್ಕಳ. ಬ್ಯಾಡಾಳ ಕಾಕನು ಎಲ್ಲ ಹಿಡ್ಕೊಳಕ್ ಬಾಳ ಮಂದಿ ಅದಾರ.
ಆ ಇಲ್ಲ, ನಾ ಹಿಡ್ಕೋತೀನಿ. ಬಾಳ ಮಂದಿ ಅದಾರ.
ಪರ್ಸ ಪರ್ಸ
ನಾ ಪರ್ಸ ಹೇಳಿದ್ದು ಮತ್ತೆ ನಾ ನೀ ಏನ್ ಅನ್ಕೊಂಡಿ?
ಮತ್ ನಾನು ಪರ್ಸ್ ಅಂದೆ.
ನೀ ಹಂಗ ಗ್ಯಾಪ್ ಬಿಡ್ಬೇಡಪ್ಪ, ನಮ್ಮ ಹುಡುಗರೆಲ್ಲ ಮತ್ತೆ ಫುಲ್ಫಿಲ್ ಮಾಡ್ಬಿಡ್ತಾರ ಅದನ್ನ.
ಎಲ್ಲಿ ಮಾಡ್ತಾರ ಇಲ್ಲ ಗೊತ್ತಿಲ್ಲ, ಎಲ್ಲಿ ಮಾಡುದಿಲ್ಲ.
ಹಂಗಂದೆ ಹೆಂಗಂತಿ? ಯಾವ ಗ್ಯಾರಂಟಿ?
ಜೀವಕ್ಕೆ ಜೀವ ಕೊಡ್ತಾರೋ ನಿಮ್ಮ ಬಂಜಾರ ಸಮುದಾಯ ಅಂದ್ರೆ ಏನ್ ಮಾಡೀನಿ?
ಜೈ ಸೇವಾಲಾಲ್. ಹೌದು,
ಬ್ಯಾಡವಿ, ಅವ್ರು ಕಳ್ಬಟ್ಟಿ ಸರ ಇಳ್ಸಕ್ ಹಚ್ತಾರ ನಮಗ್ ಬ್ಯಾಡ.
ಜೀವನ ಮಾಡಕ್ ಏನಾಯ್ತು ಅಣ್ಣ?
ಏನೈತಿ?
ಯಾರಪ್ಪನ ಮನೆ ತುಡು ಮಾಡೋದಿಲ್ಲ, ಯಾರ ತಲೆ ಹೊಡೆದು ಬದುಕುದಿಲ್ಲ. ಜೀವನ ಮಾಡಕ್ ಏನಾರು ಮಾಡಿ ಬದುಕಕ್ ಯಾರಪ್ಪಂದ ಏನೈತಿ?
ಹೌದು, ಮತ್ತೆ ಎಲ್ರು ಹಂಗೆ. ಮತ್ತ ನಾವು
ಅವಿ
ಈಗಿಂದ ಅಲ್ಲಿದ ತಲತಲಾಂದ್ರಲಿಂದ ಬಂದಂತ ನಮಗ್ ದಂಧೆ ಅದ. ಅದ ಯಾರಪ್ಪನ ಮನೆ ಈಗ ಒಂದ ಕಾನೂನು ಸ್ವಲ್ಪ ಸ್ಟ್ರಿಕ್ ಆಗೈತಿ, ಅತ್ತಾಗಿತ್ತ ತುಡ್ಗ ಬಡಗ ಮಾಡಾತಿ ಒಟ್ಟ.
ನೀ ಯಾಕೆಪ್ಪ ಹಂಗ್ ನೋಡತ್ತಿ?
ಅದನ್ನ ಕುಡಿಯಾಕ ಒಂದ್ ನಸಿನ್ಯಾಗ ನಾಲ್ಕಕ್ಕ ಬಂದಿರ್ತಾರಲ್ಲ ನಿಮ್ಮವ್ರು ನೀವು.
ಯಾರು? ನಾವೆಲ್ಲ ಹಂಗ್ ಮಾಡಂಗಿಲ್ಲ ಹೇಳ್ರಿ. ನಾವು ಸ್ವಂತ ದುಡಿತೀವಿ ಮಾವ. ನೀ
ಹಾ, ನೀವು ಸ್ವಂತ ದುಡ್ದ ದುಡ್ದ ಹಿಂಗಾಗಿರಿ ನಿಮ್ಮವ್ರು ನೀವು.
ನೋಡಿ ಹೆಂಗದಿ ನೋಡ್ ನಾವಾಗ.
ನೋಡಿ ಹೇಗದವ ಎರಡು ನಿಡುಗುಂದ ಜಾತ್ರೆ ಟುಬ್ಬ ಮಾರು ಆಗ್ಯಾವ.
ನೀನು ಹಂಗ ಕೂದ್ಲ ಪಿನ್ನ ಮಾರೋವಾಗಿ ನೋಡಿ, ನೀನ್ ಸೇರ್ಬಿಟ್ಟ ಅವನೊಬ್ಬ ಸೇರ್ಬಿಟ್ಟ.
ಅದನ್ನ ಅನಬೇಡ, ಅದನ್ನಂದ ತೃಪ್ತಿ ವಾಜ್ಯ ಆಗ್ಯಾಳ.
ನಾನ್ ಹಂಗಂದಿಲ್ಲ ಹೇಳ, ನೀನ್ ಹಂಗಂದಿಲ್ಲ, ಹಂಗ ಅನ್ಕೋಬೇಡ. ನಾ ಸಮುದಾಯಕ್ಕೆ ಯಾವತ್ತೂ ಅವಮಾನ ಮಾಡಂಗಿಲ್ಲ. ಬಾಕುಳ ಇಲ್ಲಿ
ಏನ
ಇಲ್ಲಿ ಬಂದ್ರಿ ಏನಂದ್ರ ಏನ್ ಹೇಳಿ, ಇಲ್ಲಿ ಪಕ್ಕದ ನಿಂತಗ ಮತ್ತೆ.
ಇಲ್ಲಿಂದ್ರ ಅಂದ್ರೆ ಹಾ
ಹಾ, ಯಾಕೆ ಇಷ್ಟು ಗಿಡ್ಡಕದಿ ನೀನು?
ಅವಿ ಅವಿ ಅವಂದು ದೊಡ್ಡದೈತಿ
ನನಗ ಏ ನಾ
ಮನಸ್ ಮನಸ್ಸು.
ನಾ ಹೇಳಕ್ಕಿದ್ದೆ ಹೇಳೇ ಬಿಡ್ತಾರ, ಕೇಳಿಲಿ, ತಲೆ ಕೆಡ್ಸಬೇಡ್ರಿ ನೀವು. ಹೇಳ್ತಾರಂದ್ರ ಮುಗೀತು.
ಹೇಳು ಹೇಳು.
ಈಗ ನೋಡಿಲ್ಲಿ, ನಮ್ಮ ಅಪ್ಪ ಏನ್ ಮಾಡ್ಯಾನ ಹಡಿ ಮುಂದಾಗ ನನಗ
ಹಾ ಹಾ, ಏನ್ ಮಾಡ್ಯಾನ್ಲಿ?
ಮುಂದಂತೆ ಬಾರೋ, ಕಾಡುವಲ್ಲಿ ನೀ.
ಕಾಣಲಾಗಿನ ಎಲ್ಲಾರು ನಿಂದಿರ್ಬೇಕು.
ಹಾ ಹೇಳ.
ನಿನ್ ಸಂಬಂಧ ಇಷ್ಟುದ್ದ ರ್ಯಾಂಪ್ ಹಾಕ್ಸ್ಯಾರ ಅವ್ರು. ನಡಿ, ನೀನ ಹೇಳ್ದಿಲ್ಲ, ನಾ ಬಂದ್ರ ನಡೀತಿದ್ದಿಲ್ಲ ಇದ್ರ ಮೇಲೆ.
ಬಾ ಬಾ, ಮುಂದ್ ಬಾ.
ಹಾ, ಚಲೋ ಮಾಡಿ. ಏ ಬ್ಯಾಡ, ನಾ ಇಲ್ಲೇ ನಿಂದಿರ್ತೀನಿ.
ಇಲ್ಲ ಮುಂದ್ ಬಾ. ಇಲ್ಲ ಬಾ,
ಯಾಕ ಹೇಳಬೇ ನೀನಾರ?
ನೇರ್ ಬೇ ಹೇಳ್ಬೇಕೀಗಿ.
ಹೇಳು, ನೀನ್ ಯಾಕೆ ಇಷ್ಟು ಗಿಡ್ಡಕದಿ ಎಂಬುದು ಗೊತ್ತಾಗ್ಬೇಕು ನನಗ.
ನಮ್ಮ ಅಪ್ಪದಾನ ಹಡ್ದು ಕೂತ ನೋಡವ್ ಅವನ. ನಾ ಹೆಂಗ್ ನಿಂತ ನೋಡು ಮಗ.
ಹಾ, ಕರಿ ಮತ್ತ ಅಣ್ಣ ಬಂದ ನಿನ್ ಜೊತೆ. ಏ ಬರ್ರಿ ಅಣ್ಣ.
ಯಾಳೆ ಮೈಕ್
ಯಾಕಣ್ಣ?
ಯಾಕಣ ತಿಂಡಿ ಕಣ.
ಎಲ್ಲ ನಮಸ್ಕಾರ ರೀ.
ನಮಸ್ಕಾರ ರೀ.
ನನ್ನ ಮಗ ಬಹಳ ಗಿಡ್ಡ ಅದಾನ.
ನೋಡ್ರಿ.
ಆದ್ರ ಒಂದ್ ಬಹಳ ದೊಡ್ಡದೈತಿ.
ಆ.
ನಾವು ಅಲ್ಲ, ನಾನು ನಮ್ಮ ತಂಗಿ ನೋಡಿದ್ದಿನ ಹಾಲ್ಟಾಗೆ ಸತ್ತು ಹೋಕ್ಕಿವ. ನೀ ಏನ್ ತೋರ್ಸುದ್ ಬೇಡಪ್ಪ, ಅಲ್ಲೇ ನಿಮ್ಮ ಅಪ್ಪಗ ತೋರ್ಸು.
ಏ, ತಪ್ಪು ತಿಳ್ಕೊಬೇಡ್ರಿ, ಮನಸ್ಸು ಬಹಳ ದೊಡ್ಡದೈತಿ ನನ್ನ ಮಗಂದ.
ನಮ್ದು ಮನಸ್ಸ ಹಿಡಿಲ್ಲ.
ಅದು ಕಾಣಂಗಿಲ್ಲ, ಅದಕ್ಕೆ ನಿಮ್ಮ ಅಪ್ಪಗ ತೋರ್ಸು. ಅಲ್ಲ, ಇರದ ಇಷ್ಟದ ನಾ ಮನಸ್ಸಾರ ಏಟಿರ್ಬೇಕು ವಿಚಾರ ಮಾಡ್ತೀನಿ ತಡಿ. ಹಾ, ಕಾಣಂಗಿಲ್ಲ ಬಿಡ, ಅದು ತಗೋ.
ಯಪ್ಪ.
ತೋರಿಸ್ತಿ ನಿಂದ್ರ.
ಹೇಳಕ್ಕಿ.
ಏ ಶಂಕ್ರೆ, ಗುಡಿ ಎಷ್ಟು ದೊಡ್ಡದೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರ ಒಳಗ್ ಮೂರ್ತಿ ಏಟೈತೆ ಅನ್ನೋದು ಇಂಪಾರ್ಟೆಂಟ್.
ಹಾ. ಇದು ಮೊದಲ.
ಏನಿಲ್ಲ ಏನಿಲ್ಲ, ಈ ಬಿಲ್ಡಪ್ಪಿಗೆ ಏನು ಕಡಿಮೆ ಇಲ್ಲ. ನೀವು ಬರೇ ಇಷ್ಟು ಹೇಳ್ತೀರಿ ಅಷ್ಟ, ತೋರ್ಸುದೇನಾಗೋದಿಲ್ಲ, ನಾವು ನೋಡೋದೂ ಇಲ್ಲ. ನಮ್ಗೆ ಗೊತ್ತೈತಿ, ನಮಗ್ ಗೊತ್ತೈತಿ.
ನೀವು ನೋಡ್ಬೇಕಂದ್ರ ಇಲ್ಲ.
ನಾವ್ ತೋರ್ಸಕ್ ಚಾಲೂ ಮಾಡಿದ್ರೆ ಇವ್ರ ಕಣ್ಣು ಗಪ್ಪಾಕವ್. ಇನ್ನೊಬ್ರ ಕಣ್ಣು ಹಾಳು ಮಾಡ್ಬಾರ್ದಂತ ನಾವು ತೋರ್ಸೋದು ಬಿಟ್ಟಿವಿ ಅಟ್ಟ.
ನಮಗೂ ಗೊತ್ತೈತಿ.
ಬಸ್ ಎಷ್ಟು ದೊಡ್ಡದಿದ್ರೇನೋ ಅಣ್ಣ, ಸ್ಟೇರಿಂಗ್ ಇಟ್ಟ ಇರುತ್ತೆ. ಏ ನೀ ತಿಳಿಸಿ ಹೇಳೋ ಬಾವು ಕಣ್ಣು ಸ್ವಾಮಿ.
ಈಗ ಎಲ್ಲಾರು ಬಹು ಕನ್ಸಕ ಬಂದಾರ ಇವ್ರು.
ಅಪ್ಪಿ, ಅದ್ರ ಅರ್ಥ ಗೊತ್ತಿಲ್ಲ ನಿನಗ.
ಅವಿ ಅವಿ ಬಾವುಕಂದ್ರಿ ಏನು?
ಬಾವುಕಂದ್ರ ಗೊತ್ತಿಲ್ಲ?
ಮಮ್ಮಿ, ನಿನಗ ಗೊತ್ತಿಲ್ಲ ಅಂದ್ರ ಮತ್ ನನಗೇನ್ ಗೊತ್ತು?
ಬಾವುಕಂದ್ರ ಗೊತ್ತಿಲ್ಲ?
ಹಾ.
ನಾ ಕಾಕನ ಕೂಡ ಹೊಳಿ ದಂಡಿಗೆ ಹೋರಿ ಹೇಳ್ತೀನಿ.
ಇಲ್ಲ, ಇಲ್ಲೇ ಇಲ್ಲೇ ಕೇಳ.
ಏಯ್, ಇಷ್ಟು ಮಂದ್ಯಾಗ ಅಸೈತನ ಮಾಡ್ಕೊ.
ಅವಿ ತಡಿ, ಅವಿ ಹೊಳಿ ದಂಡದ ಮೇಲೆ ಹೋಗಂದಲ್ಲ, ಏನ ರಾತ್ರಿ ಏನ್ ಹಗಲಿ?
ನಿಮಗ್ ಮೂಡ್ ಯಾವ ಬರ್ತಾವ ಹೋಗೋರಿ?
ಅವಿ ಬ್ಯಾಡ ಹೋಯವ್ವ, ಹಗಲಿ ಹೋಗುನು.
ಏಯ್, ಮೀನ್ ಹಿಡಿಯೋರ್ ಇರ್ತಾರಲ್ಲ, ನಿಮ್ ತೌಡ್ ತಗೋತಾರ ಅವ್ರು.
ಯಾಕಂದ್ರೆ ಏನಾರ ಅವಿ ಮುಸ್ಸಂಜೆ ಹೋಗುನು.
ಏಯ್, ಸಂಜೆ ಒಂದ್ ಬೇಡ, ತಂಪತ್ ಗಾಳಿ ಅಂತಂದು ಚರ್ಗಿ ತೊಗೊಂಡ್ ಹೋದ್ ಮಂದಿ ಬಾಳ ಅಲ್ಲಿ.
ಹಾ, ವಾಕಿಂಗ್ ಮಾಡೋರಿ. ಅವಿ ಮಠ ಮಠ ಮಧ್ಯಾಹ್ನ ಹೋಗು.
ಏಯ್, ಬಿಸಿಲಾಗ ಬೆವತ್ ಬಿಡ್ತಾನತ್ ಕಾಕ.
ಮತ್ ಯಾವಾಗಾರ ಹೋಗ್ಬೇಕು ನಾವು?
ರಾತ್ರಿ ತಂಪತ್ನ್ಯಾಗ 4 ಗಂಟೆ ಸುಮಾರು ಅವ್ರ ನೆಸಿನ್ಯಾಗ ಫುಲ್ ವಾರ್ಮಪ್ ಆಕೈತಿ.
ಅಯ್ಯ, ಅವಾಗೂ ಹಿಂಗ್ ಹಿಡ್ಕೊಂಡ್ ಬಂದಿರ್ತಾರ ಅವ್ರು.
ಇಲ್ಲ ಇಲ್ಲ, ಅವಾಗ ಕಾತ್ಲಿತ್ತಂದ್ರ ದೂರ ಹೋಗುದಿಲ್ಲ, ಅಲ್ಲೇ ಊರ್ ಬಡ್ಡೆ ಪಟ್ಟ ಅನಿಸಿ ಬಿಡ್ತಾರ.
ಇಲ್ಲ ಅಂದ್ರೆ ಮಾವ, ಒಂದ್ ಸ್ವಲ್ಪ ಟೈಮಿಂಗ್ ಹೇಳಿ ಬಿಡು ನೀನ್, ನಮ್ಮ ಮಮ್ಮಿ ಕಳಿಸ್ಬಿಡ್ತ ನನಗ.
ಅವಿ ಅವಿ ಏನಾರ ಯಾಕಾಗ್ಲಿ ಟೈಮ್ ನೋಡಿ ಹೋಗುನಂತ ಇಬ್ರು. ಆದ್ರೆ ನನಗೆ ಅರ್ಥ ಗೊತ್ತಾಗ್ಬೇಕು ಬಾವುಕ್.
ಮತ್ತೆ ಅದನ್ನ ಹೇಳಕ ಕರ್ಸಕತ್ತಾರ ಅವ್ರಲ್ಲಿ.
ಹಾ, 11 ಅಮಾಸ್ ಬರ್ರಿ.
ಅನ್ನೋ ಏಯ್, ಇದೇನ್ ಗುಡಿ ಮಾಡಿ ಅನ್ನಿ
ಅಪ್ಪಿ, ಅದು ಬಾವುಕ್ ಅನ್ನೋದು ಒಂದು ದೊಡ್ಡ ಮಂತ್ರ ಅದ, ನಿಮಗ್ ಗೊತ್ತಿಲ್ಲ.
ಅವಿ ಈ 11 ಅಮಾಸಿ ಹೋದ್ರೆ ನಾವ್ ಏನ್ ತಗೊಂಡು ಹೋಗ್ಬೇಕು?
ಹಾ,
ಕೇಳು ಮಮ್ಮಿ, ಇವು ಮತ್ತೆ ಅದೇನಂತಾರಲ್ಲ ಹಿಂಗ.
ದೊಡ್ಡ ಪ್ಲ ಸಣ್ಣ ಪ್ಲ
ಅವಿ ಅವು ಉದ್ದಕ್ಕಿರ್ತಾವ ಗಿಡ್ಡಕ್ಕಿರ್ತಾವ?
ದಪ್ಪ ಆಗಿರ್ತಾವ.
ಏ, ಉದ್ನಿ ಕಡ್ಡಿ ಮಮ್ಮಿ, ಅದು ಇನ್ನೊಂದ್ ಹಿಂಗ್ ದುಂಡಕಿರ್ತದಲ್ಲ ಅದು.
ಏಯ್, ಊದಿನ ಕಡೆ ಎಲ್ಲ ಊದುಬತ್ತಿ, ಗಜನಿಂಬಿ ಹಣ್ಣ.
ಆ, ಊದ್ಬತ್ತಿ.
ಅವಿ ಗಜ್ಲಿ ಹಣ್ಣ ಹಣ್ಣ ಹಣ್ಣು ಏಸ್
ಹಾ, ನಿನಗೆ ಏಸ್ಬೇಕು ಬಾವುಕ್ ಅನ್ನೋದು ಅರ್ಥ ಆಗೋತನ ಹೊಸತಂಬ ನೀ. ನೀವು ಯಾವಾಗ ಬರ್ಬೇಕು ಗೊತ್ತನ?
ನಾವು ಗೊತ್ತಾಗತ್ತನ ಹಿಂಗ ಕೇಳ್ತೀವಿ ನಾವು.
ಕಲ್ಲು ಕೋಳಿ ಕೂಗ್ಬೇಕು, ಮುಲ್ಲಾ ಚೂರಿ ಹಾಕಬೇಕು, ಹಂಪಿ ಗುರುಪು ಮ್ಯಾಗ ಕುಂತು ಗುಬ್ಬಿ ನೀರು ಕುಡಿಬೇಕು. ಅವತ್ತು ನಿಮಗೆ ಅರ್ಥ ಆಕೈತದ ಬಾವುಕ್ ಅನ್ನೋ ಶಬ್ದದ ಅರ್ಥ.
ನಿಮಗ್ ಯಾರಿಗ್ಯಾರ ಅರ್ಥ ಆಗೈತನ್ರಿ? ಯಾಕ ನಿಮಗ ಇಲ್ಲ, ನಮ್ಮ ಗೊತ್ತಾಗಲ್ಲ.
ಆಕಾರ ಸುದ್ದಿಗೆ ಹೋಗ್ಬೇಡವ.
ಅವಿ ಅವ್ರಿಗೆ ಅದು ಅವಶ್ಯಕತೆ ಇಲ್ಲ, ಅವ್ರು ಕೇಳೋವಲ್ರು, ನಮಗೈತಿ ಅವ ಹೇಳೋಗ್ಲಿ.
ಹಾ, ಚಪ್ಪಾಳೆ ಹೊಡ್ಸಮ್ ನಿಮ್ಮ ಮಂದಿ ಕೂಡ.
ಹಾ ಹೊಡ್ರಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ರಿ ಬೇ.
ಏ ಕಾಕ, ನೀ ಯಾಕೆ ಹೊಡಿತೀವ? ಏ
ಯಾಕ ನಮ್ಮ ಹೆಣ್ಮಕ್ಳ ಮರ್ಯಾದೆ ಪ್ರಶ್ನೆ ಐತ್ರಿ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ ಯಾಕ ನೋಡೋಣ, ನಾವು ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ತೋರಿಸ್ಬೇಕು ಅವ್ರಿಗೆ. ಏ ವಾರೆ ವಾ, ಕ್ಯಾ ಬಾತ್ ಹೈ.
ಈಟ
ಅವಿ ನೋಡಿ, ಇವತ್ತು ಬಂಜಾರ ಸಮುದಾಯದ ಮಂದಿ ಚೀರಿ ತೋರ್ಸಾತ್ತಾರ ನೋಡಿ ನಮ್ಮ ಪವರ್ ಏನಂತ.
ಏನ್ ಇಟ್ ದಿನ ಮತ್ತೇನು ಸೀರೆ ಹರಿದು ತೋರಿಸ್ತಿದ್ರೇನು?
ಬರೀ ಚಪ್ಪಾಳೆ.
ಏ ನಿನ್ನ ಕೋಡಿ ಹಂಗಲ್ಲದ.
ಏ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೆಂಗದ?
ಬರ್ಲಿ ಅಕ್ಕ.
ಏ ನೀವಲ್ರು ಅಣ್ಣ, ನೀವೇಟ ಬರಿಗಟ್ರಿ. ತಡ್ರಿ, ಅವ್ರ ಪಾಳಿ ಐತಿ ಈಗ.
ಅಲ್ಲ ಪಾಪ, ಅದು ನಮ್ಮ ಕಷ್ಟ ನೋಡಕ್ಕಾಗದ, ಅದು ನಮ್ಮ ಮಂದಿ.
ಹಾ, ನೀ ಯಾಕೆ ಕೈ ಮೈ ಕೊಡ ಮೊದಲ ತಾ ಹಿಟ್ಟು ಸಣ್ಣ ಬಿಡೋಲ್ಲ ಈಗ.
ಹಾ
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡಸ್.
ಅಕ್ಕ ಹೆಣ್ಮಕ್ಳು ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನೀವೆಲ್ಲ. ಏ ವಾರೆ ವಾ, ನೋಡ ನೋಡ.
ಯಾವ ಸಾಕ್ ಬಿಡ್ರಿ, ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಏ
ಇನ್ಯಾ ಹೇಳನ್ ಗರ್ಜನೆ ಹೆಂಗಿರುತ್ತೆ ಗೊತ್ತನ?
ಏ ನಾವ್ ರೊಟ್ಟಿ ಪಟ್ಟಿ
ನಮ್ಮ ಗಂಡೋಡ್ರು ತೋರಿಸ್ತಾರ ನೋಡಿ ಅನುಗುಡ್ರಿ.
ತಿಂಡಿ ಏನ್ಲೇ ನಿಮ್ದು?
ಅದು ಹೆಚ್ಚಾದಲ್ಲೇ ಕರ್ಸ್ಯಾರ ನಿನ್ನ.
ನಾ ಅಲ್ಲ, ನಾವ್ ಅಡಿಗೆ ಮಾಡಾಕಿವಿ, ನಮಗ್ ಚಪ್ಪಾಳೆ ಹೊಡಿಲ್ಲ.
ಏ ಕಾಕ, ನಾವು ದುಡ್ಡು ತಂದು ಹಾಕ್ಲಿಕ್ಕೆ ಈಕೇನ್ ಮಾಡ್ತಿದ್ಲು? ಬುಬ್ನಿ, ಊರ್ ಬುಬ್ನಿ.
ದುಡ್ಡು ತಂದಕದಲ್ಲ, ಅದನ್ನ ಮಾಡೋದ್ ಯಾರು ಮಾಡಿಕ ನಾವೇ ಅದನ್ನ.
ಏ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಏನ ಅಂತಾರಲ್ಲ, ಎಲ್ಲಾ ದಿನಸಿದ್ರ ಮಂಗ್ಯ ಸದ್ಯ ಕಡಿಗೆ ಮಾಡುತ್ತಂತ. ತಡಿ, ಏನ ಅಂತ ಕಾಕ ಇದ್ರಾಗ ಹೇಳಿ.
ನಾವ್
ಅದ ಬೋಳಿ ಮಾಡಿದ ಬ್ಯಾಳಿಗೆ ಇಲ್ಲ ಅಂತ ಹೇಳ್ಯಾರ.
ಆದ್ರ ಕಾಕ ಬಾಳ ಬಿರುಸದಿ ನೋಡ್ ನೀನ್ ನೋಡಕಷ್ಟ.
ಅಯ್ಯ ಬರೇ ಮೀಸಿ ನೋಡಿ ಹೆಂಗಂತೀನಿ, ಅದನ್ನ ನೋಡ್ಬೇಕು.
ಏ ಏನ್
ಮನಸ್ಸ ಏ ಮನಸ್ಸ ಏ ಏ ಮನಸ್ಸು
ಏನು ಇವಂದೇನ್ ತೆಗದ್ ಮಣ್ಣಾಗಿಟ್ಟ ನಾನು.
ಇಲ್ಲಿ ನೋಡ್ರಿ ಈಗ ರೀ, ಮೈಲಾರಿ ಅಣ್ಣ ಕುಡಿಲಾರದನ ಬೀರ್, ಪಲ್ಲವಿ ಅವ್ರಿಗೆ ಇಳಿಸ್ಯಾನ ನೀರ್.
Okay, thank you. ಮತ್ತೊಂದು
ಬರ್ರಿ, ಬೀರ ಪಲ್ಲವಿ ಅಮ್ಮಗ ಇಳಿಸ್ಯಾನ ನೀರ್. ಪಲ್ಲವಿ ಅಮ್ಮಂದ ಬಹಳ ದೂರ ಐತಿ ಊರ. ನಮ್ಮ ನಡ್ಗುಂದಿ ಹುಡುಗರ ಕೈಯಾಗ ಸಿಕ್ರ ಹಗಲು ರಾತ್ರಿ 6 4.
ಸೂಪರ್.
ನಿಮ್ಮ ಮಕ್ಕ ನೋಡ್ರಿ ನಿಮ್ದು, ಇವು 6-4 ಹೊಡೆಯೋ ಕಾಣ್ತಾವೆ. ನೀವು ಎಲ್ಲಾರ ನೀವು ಕ್ರಿಕೆಟ್ ಆಡಿದ್ ನೋಡಿ ಅದನ್ನ ಬಂದು ಏನಾರು ಚಾಲು ಮಾಡ್ಬೇಕು. ಆ ತಾಕತ್ ನಿಮ್ ಕಡೆ ಇಲ್ಲ.
ಈಗ ಎರಡಕ್ಕೆ ಎರಡು ಜಾಡ್ಸ್ಯಾರ್ರಿ.
ಆ ತಾಕತ್ ನಿಮ್ ಕಡೆ ಇಲ್ಲ, ನಂಗೆ ಗೊತ್ತ ಅಲ್ಲೇನೈತಿ.
ಇನ್ನಮ್ ಪೂಚ
ಆ ತಾಕತ್ ನಿಮ್ ಕಡೆ ಇಲ್ಲ.
ಎದರದ ನೀವು ನನ್ನ ಬಾಯಿ ಭಾಳ ಸುಮಾರ.
6-4 ಹೊಡೆಯೋದು.
ನಾವ್ ಪೂಸ್ತೀವಿ, ನೀ ಗೀಚ್.
ಅಪ್ಪಿ 6-4 ಹೊಡಿಬೇಕಂದ್ರ ನೀ ಗ್ರೌಂಡಿಗೆ ಬರ್ಬೇಕು,
ಇದೇ ಗ್ರೌಂಡ್ ಅನ್ಕೋಬೇಕು ನೀವೆಲ್ಲ.
ಹೌದಿಲ್ಲ ಅಣ್ಣ? ನೀ ಅಗಡಿಗೆ ಮನೆ ಕುಂತ ನಾವು ಗ್ರೌಂಡ್ ನಿಂತ ಹೊಡಿ ಅಂದ್ರೆ ಎಲ್ಲಿ ಹೊಡಿತಿ 6-4 ನೀ?
ಅವಿ ಈ ಬೈಲಾಗಿರೋ ಗ್ರೌಂಡ್ ಎಲ್ಲೈತಿ?
ಹಾ ಏ ಅಲ್ಲಿ ನೋಡಿಲ್ಲ ಅಣ್ಣ ಏನಂತಾನ, ಇಟ್ಟು ದಿನ ಹೋಗಿ ನನ್ನ ಗ್ರೌಂಡಿಗೆ ಬರೀ ವೈಡಾಗ ಆತಾವತ್ತ ಬಾಲ.
ಸರಿಯಾಗಿ ಪ್ರಾಕ್ಟೀಸ್ ಮಾಡಿಲ್ಲ ಅಣ್ಣ. ಆಟ ಆಟ ಆಟ.
ಏ. ಬ್ಯಾಟ್ಸ್ಮನ್ ಕರೆಕ್ಟ್ ಅದನ, ಬಾಲರ್ ಅಡಿತೆ ಬಿಟ್ಟೆನವ. ಬಾಲರ್ ಬರೇ ನೋಬಾಲ್ ಇಲ್ಲ ವೈಡ್ ಹಾಕತ್ತಾನ.
ಅಣ್ಣ, ಚಲೋರ್ ಕರ್ಕೊಂಡ್ ಹೋಗ್ಬೇಕಿಲ್ಲ ನೀನು.
ಅವನ್ ಗೊತ್ತಾಗಿಲ್ಲ ಅದ ಕತ್ತಲಾಗ.
ನೀ ನಡಿ ಮತ್, ಕರ್ಕೊಂಡ್ ನಡಿ ಅವ್ರ ಯಾರನ್ನ.
ನಾ ದೋಸ್ತಗ್ ಸಪೋರ್ಟ್ ಅದಿನ.
ಹೌದಾ? ನಮಗೂ ಸಪೋರ್ಟ್.
ಭೂಮಿ ಮ್ಯಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲಣ್ಣ, ನಮಗೂಡ ದೋಸ್ತಿ ವ್ಯವಹಾರ ಮಾತ್ರ ಪಕ್ಕ ಬರುತ್ತೆ.
ಎಷ್ಟ್ ದಿನ ಇರ್ತಿರ್ಲೆ? ಎಷ್ಟ್ ದಿನ ಇರ್ತೀರಿ ನೀವು? ಕೊನೆ ತನ ಇರುವಾರ ನಾವ.
ಯಾರ?
ನಾವು.
ನೀವಂದ್ರ ಯಾರ?
ನಿಮ್ ಹೆಂಡತಿ, ಲವರ್.
ಲವರ್ ಯಾರು? ಹೆಂಡ್ತ್ಯಾರ?
ಅವಿ ಲವರ್ ಯಾರು?
ಗೊತ್ತಿಲ್ಲ ಮಮ್ಮಿ.
ಮದುವೆಕಿನ ಮುಂಚೆ ಇದ್ರ ಲವ್ವರು, ಲವ್ವರ ಮದುವೆ ಆದ್ರೆ ಆಕೆ ಹೆಂಡತಿ, ಹೌದಿಲ್ಲ ಅಣ್ಣ?
ಎಷ್ಟು ಜನ ಅದಾರ ಮದ್ವಿಕ್ಕಿಂತ ಮುಂಚೆ ನಿಮಗ? ಎಷ್ಟು ಜನ ಅದಾರ ಹೇಳು. ಆ ಅಣ್ಣ ನೋಡಿ, ಹೇಳಕ್ಕಾಗದ ಲೆಕ್ಕ.
ನೋಡವ.
ಅಲ್ಲ, ನೀ ಮರ್ಯಾದೆ ತೆಗಿಯತ್ತೀವ, ಉಳ್ಸಾತ್ತೀವ ಅಣ್ಣ?
ಅಲ್ಲಲೇ, ಹಿಂದಿಂದ ಅಡ್ಡಾಡಿ ಲೆಕ್ಕ ಮಾಡಿ.
ಅವನ್ ಹಿಂದ್ ಎಷ್ಟು ಮಂದಿ ಬಂದಾರ ಅನ್ನೋದು ಲೆಕ್ಕ ಇಟ್ಟನ. ಯಾರಿಂದ ಹೋದ ಗಡಿ ಅಲ್ಲದ. ಏ, ನೀ ನಿನ್ನ ಪರವಾಗಿ ಮಾತಾಡತ್ತೀನೋ ಅಣ್ಣ. ಯಾರಿಂದು ನಮ್ಮ ಅಣ್ಣ ಹೋಗಿಲ್ಲ. ನಮ್ಮ ಅಣ್ಣ ನಿಂದ ಬಂದಾರ ಯಾರೂ ಬಿಟ್ಟಿಲ್ಲ ಅವ. ಹಿಡಿದು ಬಾವು ಕನಸೇ ಬಿಟ್ಟಾನ.
ನಮ್ಮ ನಡ್ಗುಂದಿ ಬಜಾರ್ನ್ಯಾಗ ಪುಗ್ಗ ಪುಗ್ಗ ಮಾರೋರ್ ಗತ್ಲೆ ಅದಾರ್ರಿ ನಮ್ಮ ಪಲ್ಲವಿ ಮೇಡಮ್ ಅವರು, ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವ್ರ. ನಾವ್ ಒಂದ್ ಸಾಂಗ್ ಬರ್ದೀನ್ರಿ ಈಗ, ಅದು ಈ ಸದ ಟ್ರೆಂಡಿಂಗ್ ದೊಳಗ ಐತ್ರಿ ಅದು.
ಯಾವ್ದಪ್ಪ ಅದು?
ಊರೂರ ಪುಗ್ಗ ನೀ ಮಾರಾಕಿ, ನನ್ನ ಅಂಗಿ ಹಿಡ್ದ ನೀ ಜಗ್ಗಾಕಿ, ನನ್ನ ತಂಟೆಗ ಬಂದರ ಬೇಡ.
ಇರ್ಬೇಕ, ಅದು ಇರ್ಬೇಕ.
ಬೇಡ. ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ ರೀ. ಎಲ್ಲಾರು ಖುಷಿ ಆಗೈತ್ರಿ? ಬಾಗಿಟ.
ಏ ಕುಳ್ಳ, ನಡಿಯೋ, ಕರೆಯತ್ತಾರ.
ಬರ್ತೀನ್ರಿ, ನೆಕ್ಸ್ಟ್ ಬರ್ತೀನ್ರಿ. ಅಣ್ಣ ಒಂದ್ ಸಾಂಗ್ ಹಾಡ್ತಾನ.